ಆವತ್ತು ಒಂದು ದಿನ ಗೊತ್ತಾಗ್ಬಿಡುತ್ತೆ ನಮ್ಮವ್ರು ಯಾರು, ನಿಮ್ಮವ್ರು ಯಾರು, ನಮ್ ಜೊತೆ ನಿಲ್ಲೋರು ಯಾರು, ನಮ್ಮನ್ನ ಬಿಟ್ಟು ಹೋಗೋರು ಯಾರು, ನಿನ್ನ ಬೆಲೆ ಏನು ಅಂತ. ನೋಡು ಚಿನ್ನ, ನಮ್ಮವ್ರು ಯಾರಂತ ಯಾವತ್ ನಮ್ಗ್ ಗೊತ್ತಾಗತ್ತೆ ಗೊತ್ತಾ? ಆವತ್ತು ಒಂದು ದಿನ ಗೊತ್ತಾಗ್ಬಿಡುತ್ತೆ ನಮ್ಮವ್ರು ಯಾರು, ನಿಮ್ಮವ್ರು ಯಾರು, ನಮ್ ಜೊತೆ ನಿಲ್ಲೋರು ಯಾರು, ನಮ್ಮನ್ನ ಬಿಟ್ಟು ಹೋಗೋರು ಯಾರು, ನಿನ್ನ ಬೆಲೆ ಏನು ಅಂತ ಆವತ್ತೇ ನಿನ್ ಗೊತ್ತಾಗ್ಬಿಡುತ್ತೆ. ಕೆಳಗಡೆ ಬಿದ್ದಿರ್ತೀಯ, ನಮ್ಮವ್ರು ಅನ್ಸ್ಕೊಂಡಿರ್ತಾರೆ. ಆವತ್ತು ಒಂದು ದಿನ ನಮ್ಮನ್ನ ಬಿಟ್ಟು ದೂರ ಹೋಗಿರ್ತಾರೆ, ನಮ್ಮವ್ರೇ ಅನ್ಸ್ಕೊಂಡಿರ್ತಾರೆ. ಅವ್ರು ನಮ್ಮ ರಿಲೇಟಿವ್ಸ್ ಆಗಿರ್ಬೋದು, ನಮ್ಮ ಫ್ರೆಂಡ್ಸೇ ಆಗಿರ್ಬೋದು, ಅಂತವ್ರನ್ನ ಮರ್ತು ಬಿಡಿ. ಇನ್ ಕೇಸ್ ಆ ಟೈಮಲ್ಲಿ ನಿನ್ನ ಕೈ ಹಿಡಿದು ಯಾರಾದ್ರೂ ಮೇಲೆ ಎತ್ತಿದ್ರೆ ಅಂತವ್ರನ್ನ ಜೀವ ಇರೋವರೆಗೂ ಸರಿ ಮರೆಯೋದಕ್ಕೆ ಹೋಗ್ಬಾರ್ದು. ಫ್ರೆಂಡ್ಸೇ ಆಗಿರ್ಬೋದು, ಮತ್ತೆ ಮತ್ತೆ ರಿಪೀಟ್ ಮಾಡ್ತಿದ್ದೀನಿ, ನಿಮ್ಮ ರಿಲೇಟಿವ್ಸೇ ಆಗಿರ್ಬೋದು, ಎಲ್ಲ ನಮ್ಮವ್ರೇ ಅನ್ಸ್ಕೊಂಡಿರ್ತೀವಿ, ಇಷ್ಟು ಜನ ನಮ್ ಜೊತೆಲಿ ಇದ್ದಾರೆ ಅನ್ಕೊಂಡಿರ್ತೀವಿ, ಎಲ್ಲ ನಮ್ ಫ್ರೆಂಡ್ಸ್ ಅನ್ಕೊಂಡಿರ್ತೀವಿ, ಇಷ್ಟು ಜನ ನಮ್ ಜೊತೆಲಿ ಇದ್ದಾರೆ ಅನ್ಕೊಂಡಿರ್ತೀವಿ. ಬಟ್ ಆವತ್ತು ಒಂದು ದಿನ ಇರಲ್ಲ. ಕಷ್ಟ ಇರುವಾಗ ಯಾರು ನಿಮ್ ಜೊತೆ ನಿಲ್ಲಲ್ಲ. ಸುಖ ಇರುವಾಗ ಮಾತ್ರ ಎಲ್ರು ನಿಮ್ ಜೊತೆ ಬರ್ತಾರೆ, ಆಟ ಆಡ್ತಾರೆ, ನಮ್ಮವ್ರು ಅಂತಾರೆ, ನಿಮ್ಮವ್ರು ಅಂತಾರೆ, ಎಲ್ಲ ನಮ್ದೇ ಅಂತಾರೆ. ಬಟ್ ಆವತ್ತು ನೋಡಿ, ಕಷ್ಟ ಇರೋವಾಗ ಯಾರು ನಿಮ್ ಜೊತೆ ನಿಲ್ಲಲ್ಲ, ಯಾರ ಗೊತ್ತಿಲ್ಲ ಅಂತ ಓಡೋಗ್ಬಿಡ್ತಾರೆ. ಬರ್ತಾರೆ, ಬರೋ ಕಾಲ ಬರುತ್ತೆ. ಕೈ ಹಿಡ್ದು ಅವತ್ತು ಯಾರು ಮೇಲೆ ಎತ್ತಿಲ್ಲ ಅಲ್ವಾ, ನೀವು ತೋರ್ಸಿ ಅವ್ರಿಗೆ, ನೀವು ಯಾರಂತ ತೋರ್ಸಿ, ನಿಮ್ ಕೈಯಲ್ಲಿ ಏನ್ ಆಗತ್ತಂತ ತೋರ್ಸಿ. ನಾವ್ ಅನ್ಕೋಬೇಕಷ್ಟೇ, ಅವತ್ ನನ್ ಕೈಯಲ್ಲಿ ಏನು ಇರ್ಲಿಲ್ಲ, ಬಟ್ ಇವತ್ತು ನಾನು ಮಾಡ್ತೀನಿ, ಮಾಡ್ ತೋರ್ಸ್ತೀನಿ ಅಂತ ನೀನೆ ಮುಂದೆ ನಿಂತ್ಕೊಂಡು ಎದ್ದು ಓಡ್ಬೇಕಷ್ಟೇ. ಯಾರಿಗೋಸ್ಕರನು ವೆಯ್ಟ್ ಮಾಡ್ಬೇಡ. ಯಾರು ಬರಲ್ಲ, ಬರ್ತಾರೆ ಬರ್ತಾರೆ ಬರ್ತಾರೆ, ಅವ್ರು ನೋಡ್ತಾರೆ ಇವ್ರು ನೋಡ್ತಾರೆ ಅಂತ ಯಾರಿಗೋಸ್ಕರನು ವೆಯ್ಟ್ ಮಾಡ್ಬೇಡ. ಯಾರು ಬಂದು ನಿನ್ಗೋಸ್ಕರ ನಿಲ್ಲಲ್ಲ, ಅದಾಗಲ್ಲ. ನಿಮ್ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಈ ವಿಡಿಯೋ ಯೂಸ್ಫುಲ್ ಆಗಿದ್ರೆ ಅವ್ರಿಗೂ ಈ ವಿಡಿಯೋ ಶೇರ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ನೋಟಿಫಿಕೇಶನ್ ಅಲ್ಲಿ ನಾನು ಹಾಕುವಂತಹ ವಿಡಿಯೋಸ್ ಬರ್ತಾ ಇರುತ್ತೆ. ಜೈ ಹಿಂದ್, ಜೈ ಭಾರತ್, ಜೈ ಯೂತ್ ಪವರ್. ಎಲ್ರಿಗೂ ಒಳ್ಳೇದಾಗ್ಲಿ.